ಸ್ನೇಹಿತರೆ, ಐದು, ಎಂಟು ಹಾಗೂ ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹೈಕೋರ್ಟ್ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕೇ ಬಿಡ್ತು ಪಬ್ಲಿಕ್ ಪರೀಕ್ಷೆಗಳನ್ನ ಬರೆಯೋದಕ್ಕೆ. ಹೌದು ಸ್ನೇಹಿತರೆ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹೈಕೋರ್ಟ್ ಏನ್ ಗ್ರೀನ್ ಸಿಗ್ನಲ್ ಕೊಡ್ತು, ಆದ್ರೆ ಯಾವಾಗ್ಲಿಂದ ವಿದ್ಯಾರ್ಥಿಗಳು ಈ ಒಂದು ಪಬ್ಲಿಕ್ ಪರೀಕ್ಷೆಯನ್ನ ಬರಿಬೇಕು, ಯಾವ ದಿನಾಂಕದಿಂದ ಅಥವಾ ನಾಳೆನಿಂದನ ಅಥವಾ ಸೋಮವಾರದಿಂದನ ಅನ್ನೋದ್ರ ಬಗ್ಗೆ ಮಾಹಿತಿ ಹೊಸ ಅಪ್ಡೇಟ್ ಬಂದಿದೆ, ಅದನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಏನು ಎರಡು ಎಕ್ಸಾಮ್ ಗಳನ್ನ ಬರ್ದಿದ್ರು ಅಲ್ಲಿಂದ ಕಂಟಿನ್ಯೂ ಮಾಡ್ಬೇಕಾ ಅಥವಾ ಮತ್ತೆ ಫ್ರೆಶ್ ಆಗಿ ಎಕ್ಸಾಮ್ ಬರಿಬೇಕಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಏನು ಹೈಕೋರ್ಟ್ ಏನ್ ತೀರ್ಪು ಕೊಟ್ಟಿದೆ, ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಪಬ್ಲಿಕ್ ಪರೀಕ್ಷೆ ಬರೆಯೋದಕ್ಕೆ, ಇದು ಇಲ್ಲಿಗೆ ಕೊನೆಯ ತೀರ್ಮಾನನ ಅಥವಾ ಸುಪ್ರೀಂ ಕೋರ್ಟ್ಗೆ ಏನಾದ್ರೂ ಮತ್ತೆ ಬೇರೆ ಒಂದು ವಾದ ವಿವಾದಗಳು ನಡೀತಾವ ಅಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಬನ್ನಿ, ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಬರೆಯೋದಂತೂ ಕಡ್ಡಾಯವಾಗಿ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹಾಗಾದ್ರೆ ಇನ್ನು ಮುಂದಿನ ಪ್ರೋಸೆಸ್ ಯಾವ ರೀತಿ ಅಂದ್ರೆ ವಿದ್ಯಾರ್ಥಿಗಳು ನಾಳೆಲಿಂದನ ಅಥವಾ ಸೋಮವಾರದಿಂದನ ಅಥವಾ ಏನು ಎರಡು ಎಕ್ಸಾಮ್ ಆದ ನಂತರ ಇನ್ನು ಉಳಿದಿದ್ದು ಎಕ್ಸಾಮ್ಗಳನ್ನ ಕಂಟಿನ್ಯೂ ಮಾಡ್ಬೇಕು, ಈ ಎಲ್ಲ ಒಂದು ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದರಿಗೆ ಒಂದೇ ರಿಕ್ವೆಸ್ಟ್, ವಿಡಿಯೋನ ಪೂರ್ತಿಯಾಗಿ ನೋಡಿ, ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಹೌದು ಸ್ನೇಹಿತರೆ, ಹೈಕೋರ್ಟ್ ಕಡೆಯಿಂದ ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟು ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತ ಬೆಳಿಗ್ಗೆ ಹತ್ತು ಮೂವತ್ತರಿಂದ ವಾದ ವಿವಾದಗಳು ನಡೆದು ಹೈಕೋರ್ಟ್ ನಲ್ಲಿ ಅಂತಿಮ ತೀರ್ಪು ಕೂಡ ಬಂದಾಯ್ತು. ಅಂದ್ರೆ ಹೈಕೋರ್ಟ್ ಏನಿದೆ, ಐದು, ಎಂಟು, ಒಂಬತ್ತು ಹಾಗೂ ಹನ್ನೊಂದನೇ ತರಗತಿಯ ವಿದ್ಯಾರ್ಥಿಗಳು ಪಬ್ಲಿಕ್ ಪರೀಕ್ಷೆಯನ್ನ ಬರೆಯೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆದ್ರೆ ಇಲ್ಲಿ ಗೊಂದಲ ಏನಪ್ಪಾ ಅಂತಂದ್ರೆ, ಈಗ ಹೈಕೋರ್ಟ್ ಏನ್ ಹೇಳ್ತಾ ಇದೆ, ಇದು ಯಾವ ರೀತಿ ಬರ್ಬೇಕು ಪಬ್ಲಿಕ್ ಪರೀಕ್ಷೆ ಮತ್ತೆ ಇದು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ವರ್ಷದಿಂದ ಒಂದು ರೂಲ್ಸ್ ಅನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದೆ ಹೈಕೋರ್ಟ್. ಆದ್ರೆ ಈಗೇನಪ್ಪ ಹೈಕೋರ್ಟ್ ಏನಿದೆ, ಈಗ ಮಕ್ಕಳೇನು ಪಬ್ಲಿಕ್ ಎಕ್ಸಾಮ್ ನ ಬರೀಲಿ, ಅವ್ರಿಗೆ ಎಕ್ಸಾಮ್ ಅನ್ನ ಕಂಟಿನ್ಯೂ ಮಾಡ್ಲಿ ಅಂತೇಳಿ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅಂದ್ರೆ ಇಲ್ಲಿ ಮಕ್ಕಳಿಗೆ ಯಾವ ದಿನಾಂಕದಿಂದ, ನಾಳೆನಾ ಅಥವಾ ನಾಡ್ದನ ಅನ್ನೋದು ಕನ್ಫ್ಯೂಸ್ ಇದೆ. ಸೊ ಮತ್ತೆ ಅದ್ರ ಜೊತೆಗೆ ಎಕ್ಸಾಮ್ಗಳು ಎರಡು ಬರ್ದಿದ್ದಾರೆ, ಅದ್ರದ್ದು ಪರಿಸ್ಥಿತಿ ಹೆಂಗಂತ ಸ್ವಲ್ಪ ಕನ್ಫ್ಯೂಷನ್ ಇದೆ. ಇಲ್ಲಿ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಬಿಡ್ತೀನಿ. ಈಗ ಮಕ್ಕಳೇನು ಎರಡು ಎಕ್ಸಾಮ್ ಬರ್ದಿದ್ದಾರೆ, ಅದನ್ನ ಮತ್ತೆ ಕಂಟಿನ್ಯೂ ಮಾಡ್ತಾರಂತೆ. ಅಂದ್ರೆ ಎರಡು ಎಕ್ಸಾಮ್ಗಳನ್ನ ಮತ್ತೆ ಬರೆಯುವಂತ ಅವಶ್ಯಕತೆ ಇಲ್ಲ, ಮತ್ತೆ ಮುಂದಿನ ಒಂದು ಪರೀಕ್ಷೆ ಏನಿತ್ತು ಅವುಗಳನ್ನ ಬರಿಬೇಕು. ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ನಾಳೆಲಿಂದ ಪ್ರಾರಂಭನ ಅಥವಾ ಸೋಮವಾರದಿಂದ ಪ್ರಾರಂಭನ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಈಗ ಮಕ್ಕಳಿಗೆ ಈಗ ನಾಳೆ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುವಂತ ಸಾಧ್ಯತೆ ಇದೆ. ಅದಕ್ಕೆ ನಿಮಗೆ ಮಂಡೆಯಿಂದ ಪ್ರಾರಂಭ ಆಗುವಂತ ಸಾಧ್ಯತೆ ಇದೆ. ಯಾಕಪ್ಪ ಅಂತಂದ್ರೆ ನಾಳೆ ಒಂದಿನ ಅಥವಾ ನಾಡ್ದು ಒಂದಿನ ಟೈಮ್ ಅನ್ನ ಕೊಟ್ಟು ಸೋಮವಾರದಿಂದ ನಿಮಗೆ ಈ ಒಂದು ಪಬ್ಲಿಕ್ ಪರೀಕ್ಷೆಗಳು ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಒಂದು ಹೇಳುವಂತ ಸಾಧ್ಯತೆ ಇದೆ ಸ್ಕೂಲ್ಗಳಲ್ಲಿ. ಮತ್ತೆ ವೇಳಾಪಟ್ಟಿ ಕೂಡ ನಿಮ್ಗೆ ತಿಳಿಸ್ತಾರೆ, ನಿಮ್ಗೆ ಯಾವಾಗ್ಲಿಂದ ಯಾವ ದಿನಾಂಕದಿಂದ ಎಕ್ಸಾಮ್ ಬರಿಬೇಕಂತ. ಆದ್ರೆ ನಿಮ್ಗೆ ಆ, ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ನಿಮ್ಗೆ ಸೋಮವಾರದಿಂದ ಎಕ್ಸಾಮ್ ಇರ್ಬೋದು ಅಂತ. ಆದ್ರೆ ಶಾಲೆಗಳಲ್ಲಿ ಏನ್ ಮಾಹಿತಿ ಕೊಡ್ತಾರೆ ಅದೇ ಪಕ್ಕ ಫೈನಲ್ ಆಗಿರುತ್ತೆ. ಸೊ ಈಗ ವಿದ್ಯಾರ್ಥಿಗಳು ಪಬ್ಲಿಕ್ ಪರೀಕ್ಷೆಯನ್ನ ಬರೆಯೋದಕ್ಕೆ ಪ್ರಿಪೇರ್ ಆಗಿ ಐದು, ಎಂಟು, ಒಂಬತ್ತು ಹಾಗೂ ಹನ್ನೊಂದನೇ ತರಗತಿಯ ವಿದ್ಯಾರ್ಥಿಗಳು. ಇನ್ನು ಇದ್ರ ಜೊತೆಗೆ ಇನ್ನೂ ಒಂದು ಗೊಂದಲ ಕೂಡ ಇದೆ. ಏನಪ್ಪಾ ಅಂತಂದ್ರೆ ಈಗ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ, ಆದ್ರೆ ಈ ಪ್ರೈವೇಟ್ ಸ್ಕೂಲ್ನವ್ರು ಏನಿದ್ದಾರೆ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಸಾಧ್ಯತೆ ಇದೆ. ಅಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಮತ್ತೆ ವಾದ ವಿವಾದಗಳು ನಡೆಯುವಂತ ಸಾಧ್ಯತೆ ಇದೆ. ಆದ್ರೆ ಅದ್ರ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಈಗ ವಿದ್ಯಾರ್ಥಿಗಳು ಪಬ್ಲಿಕ್ ಪರೀಕ್ಷೆ ಬರೀರಿ ಅಂತೇಳಿ ಹೈಕೋರ್ಟ್ ತೀರ್ಪು ಕೊಟ್ಟಾಯ್ತು. ಈಗ ಪಬ್ಲಿಕ್ ಪರೀಕ್ಷೆಯನ್ನ ನಡೆಸ್ತಾರೆ ನಿಮ್ಮ ಸ್ಕೂಲ್ಗಳಲ್ಲಿ. ಅದು ಏನಪ್ಪಾ ಅಂದ್ರೆ ನಾಳೆ ಆಗ್ಬೋದು ಅಥವಾ ಮಂಡೇ ಆಗ್ಬೋದು. ನಿಮಗೆ ಒಂದು ಟೈಮ್ ಟೇಬಲ್ ಅನ್ನ ತಿಳಿಸ್ತಾರೆ, ನಿಮ್ಗೆಲ್ಲ ಹೇಳ್ತಾರೆ. ನೀವು ಎಕ್ಸಾಮ್ ಅನ್ನ ಬರೀರಿ, ಯಾವುದೇ ಕನ್ಫ್ಯೂಷನ್ ಇಲ್ಲ. ಅವರು ಹೈಕೋರ್ಟ್ಗಾಗ್ಲಿ ಹೋಗ್ಲಿ, ಸುಪ್ರೀಂ ಕೋರ್ಟ್ಗಾಗ್ಲಿ ಹೋಗ್ಲಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂದ್ರೆ ನಿಮಗೆ ಏನಪ್ಪಾ ಅಂತಂದ್ರೆ ಬರೋ ವರ್ಷ ಪಬ್ಲಿಕ್ ಪರೀಕ್ಷೆ ಏನಿರುತ್ತೆ ಸ್ವಲ್ಪ ರೂಪರೇಷೆಗಳನ್ನ ಬದಲಾವಣೆ ಮಾಡುವಂತ ಸಾಧ್ಯತೆಗಳು ಇವೆ ಅಂತ ಹೇಳಿ ಒಂದು ಹೈಕೋರ್ಟೇ ನೇರವಾಗಿ ಇಲ್ಲಿ ತಿಳಿಸಿದೆ.